ನಮಸ್ಕಾರ ಸ್ನೇಹಿತರೆ, ನಾವು ಇಂದು ಗೋಸ್ವಾಮಿ ತುಳಸಿದಾಸರ ಜನ್ಮದ ಬಗ್ಗೆ ತಿಳಿದುಕೊಳ್ಳೋಣ. ಇವರ ಜನ್ಮವು ಸಾವಿರದ ಐನೂರ ಐವತ್ನಾಲ್ಕು ಶ್ರವಣ ಶುಕ್ಲ ಸಪ್ತಮಿಯಂದು ಬಾಂದಾ ಜಿಲ್ಲೆಯ ರಾಜಪುರವೆಂಬ ಗ್ರಾಮದಲ್ಲಿ ಆಗಿತ್ತು. ತಂದೆಯ ಹೆಸರು ಶ್ರೀ ಆತ್ಮಾರಾಮದೇವ ಮತ್ತು ತಾಯಿ ಹುಲಸಿದೇವಿ. ಹುಟ್ಟಿದಾಗ ಇವರು ಅಳದೆ ಇವರ ಬಾಯಿಂದ ರಾಮನಾಮದ ಸ್ಪಷ್ಟವಾಯಿತು. ಇವರು ಅಭುಕ್ತ ಮೂಲ ನಕ್ಷತ್ರದಲ್ಲಿ ಹುಟ್ಟಿದರು ಹಾಗೂ ಗಾತ್ರವು ಐದು ವರ್ಷದ ಮಗುವಿನಂತಿತ್ತು. ಅಭುಕ್ತ ಮೂಲ ನಕ್ಷತ್ರದ ಹುಟ್ಟಿದ್ದರಿಂದ ಜ್ಯೋತಿಷಿಗಳು ತಂದೆ ತಾಯಿಯರಿಗೆ ಈ ಮಗುವಿನಿಂದ ಅನಿಷ್ಟವಿದೆ ಎಂದು ತಿಳಿಸಿದರು. ಬಾಲಕನು ಅನಿಷ್ಟದ ವಿಷಯದಿಂದ ಇವರ ತಾಯಿ ಮಗುವನ್ನು ತನ್ನ ದಾಸಿಯಾದ ಚುನಿಯಾ ಎಂಬುವಳೊಡನೆ ತವರು ಮನೆಗೆ ಕಳುಹಿಸಿಕೊಟ್ಟಳು. ಮರುದಿನವೇ ಮರಣ ಹೊಂದಿದಳು. ಚುನಿಯಾಳು ಬಹಳ ಪ್ರೇಮದಿಂದ ಬಾಲಕನನ್ನು ಸಾಕಿದಳು. ಆದರೆ ಆ ಬಾಲಕ ಐದೂವರೆ ವರ್ಷ ವಯಸ್ಸಾದಾಗ ಆಕೆಯೂ ಸಹ ವಿಧಿವಶಳಾದಳು. ಬಾಲಕನು ಅನಾಥನಾಗಿ ಮನೆ ಮನೆ ಅಲೆಯತೊಡಗಿದನು. ಭಗವಾನ್ ಶಂಕರನ ಪ್ರೇರಣೆಯಿಂದ ಶ್ರೀ ನರಹರಿನಾಥ ಸ್ವಾಮಿಗಳು ಈ ಬಾಲಕನನ್ನು ಅಯೋಧ್ಯೆಗೆ ಕೊಂಡು ಹೋಗಿ ಉಪನಯನ ಸಂಸ್ಕಾರ ಮಾಡಿದರು. ಇವನಿಗೆ ರಾಮಬೋಲ ಎಂದು ನಾಮಕರಣ ಮಾಡಿದರು. ಇವನ ಬುದ್ಧಿಯು ಅತ್ಯಂತ ಪ್ರಖರವಾಗಿತ್ತು. ತನ್ನ ಗುರುವಿನಿಂದ ಒಮ್ಮೆ ಕೇಳಿದ್ದನ್ನು ಆಗಲೇ ಕಂಠಪಾಠ ಮಾಡಿಕೊಳ್ಳುತ್ತಿದ್ದನು. ಅಯೋಧ್ಯೆಯಿಂದ ತಮ್ಮ ಗುರುಗಳೊಂದಿಗೆ ಇವರು ಸೋರೋ ಎಂಬ ಒಂದು ಅಲ್ಲಿ ಗುರುಗಳ ಮುಖದಿಂದ ಪವಿತ್ರ ಶ್ರೀರಾಮ ಕಥೆಯನ್ನು ಶ್ರವಣಿಸಿದರು. ಅನಂತರ ಕಾಶಿಗೆ ಹೋಗಿ ಇವರು ಶ್ರೇಷ್ಠ ಸನಾತನರಿಂದ ಹದಿನೈದು ವರ್ಷ ವೇದಶಾಸ್ತ್ರಗಳನ್ನು ಆಳವಾಗಿ ಅಧ್ಯಯನ ಮಾಡಿದರು. ಗೋಸ್ವಾಮಿಯವರು ವಿವಾಹ ಭಾರದ್ವಾಜ ಗೋತ್ರದ ರತ್ನಾವಳಿ ಎಂಬ ಸುಂದರ ಕನ್ಯೆಯೊಂದಿಗೆ ಆಗಿತ್ತು. ಒಂದು ದಿನ ಇವರ ಪತ್ನಿಯು ತನ್ನ ಅಣ್ಣನ ಜೊತೆಗೆ ತವರು ಮನೆಗೆ ಹೋಗಿದ್ದಳು. ಪತ್ನಿಯಲ್ಲಿ ಅತ್ಯಧಿಕ ಆಸಕ್ತಿ ಇದ್ದಿದ್ದರಿಂದ ಇವರು ಆಕೆಯ ಹಿಂದೆಯೇ ಮಾವನ ಮನೆಗೆ ತೆರಳಿದರು. ಇವರ ಅತಿಯಾದ ಮಮತೆಯಿಂದ ಪತ್ನಿಯು ಇವರನ್ನು ಧಿಕ್ಕರಿಸುತ್ತಾ, ಎಲುಬು ಮಾಂಸದ ನನ್ನ ದೇಹದ ಮೇಲೆ ನಿಮಗಿರುವ ಆಸಕ್ತಿ ಪ್ರೇಮದಲ್ಲಿ ಅರ್ಧದಷ್ಟಾದರೂ ಶ್ರೀರಾಮನಲ್ಲಿರುತ್ತಿದ್ದರೆ ನಿಮ್ಮ ಉದ್ಧಾರವಾಗಿ ಹೋಗುತ್ತಿತ್ತು ಎಂದು ನುಡಿದಳು.
ಕಟುವಾಗಿದ್ದರೂ ನಿಜವಾದ ಹೆಂಡತಿಯ ಮಾತಿನಿಂದ ಇವರಲ್ಲಿ ವೈರಾಗ್ಯವುಂಟಾಗಿ ಅಲ್ಲಿಂದ ನೇರವಾಗಿ ಪ್ರಯಾಗಕ್ಕೆ ಬಂದು ವಿರಕ್ತ ಸಾಧುಗಳಾದರು. ಗೋಸ್ವಾಮಿ ತುಳಸಿದಾಸರು ಪ್ರತಿದಿನವೂ ಸಂಧ್ಯಾವಂದನೆ ಮಾಡಿದ್ದ ನೀರನ್ನು ಒಂದು ಮಾವಿನ ಮರದ ಬುಡದಲ್ಲಿ ಚೆಲ್ಲುತ್ತಿದ್ದರು. ಆ ಮರದಲ್ಲಿ ಒಂದು ಬ್ರಹ್ಮರಾಕ್ಷಸ ನೆಲೆಸಿತ್ತು. ಒಂದು ದಿನ ಆ ಬ್ರಹ್ಮರಾಕ್ಷಸ ಗೋಸ್ವಾಮಿಗಳಿಗೆ ಪ್ರತ್ಯಕ್ಷವಾಗಿ, ನಿಮ್ಮ ಪುಣ್ಯದಿಂದ ನಾನು ಪಾಪಯೋನಿಯಿಂದ ಮುಕ್ತನಾಗಿರುವೆನು. ನಿಮಗೆ ಯಾವ ವರ ಬೇಕು ಎಂಬುದನ್ನು ಕೇಳಿಕೊಳ್ಳಿ ಎಂದು ಹೇಳಿದ. ತುಳಸಿದಾಸರು ನನಗೆ ಶ್ರೀರಾಮನ ದರ್ಶನ ಮಾಡಿಸು ಎಂದು ಕೇಳಿಕೊಂಡರು. ಬ್ರಹ್ಮರಾಕ್ಷಸ ಹೇಳಿತು, ಅದು ನನ್ನಿಂದಾಗದು, ಅದು ಹನುಮಂತನ ಕೃಪೆಯಿಂದ ಸಾಧ್ಯವಾಗುವುದು ಎಂದು ಹೇಳಿ ಅದೃಶ್ಯವಾಯಿತು. ಒಂದು ದಿನ ಸತ್ಸಂಗದಲ್ಲಿ ಗೋಸ್ವಾಮಿಗಳಿಗೆ ಶ್ರೀ ಹನುಮಂತನ ದರ್ಶನವಾಯಿತು. ಮಾರುತಿಯು ನಿನಗೆ ಚಿತ್ರಕೂಟದಲ್ಲಿ ಭಗವಾನ್ ಶ್ರೀರಾಮನ ದರ್ಶನವಾಗುವುದು, ಅಲ್ಲಿಗೆ ಹೋಗು ಎಂದು ಅಪ್ಪಣೆ ಮಾಡಿದರು. ಒಮ್ಮೆ ಚಿತ್ರಕೂಟದಲ್ಲಿ ತುಳಸಿದಾಸರು ತಮ್ಮ ವರ್ಣಕುಟಿಯಲ್ಲಿ ಕುಳಿತು ಗಂಧ ತೀಯುತ್ತಿದ್ದರು. ಆಗ ಶ್ರೀರಾಮಚಂದ್ರನು ಇವರ ಬಳಿಗೆ ಬಂದು ತಿಲಕ ಮಾಡುವ ಚಂದನವನ್ನು ಕೇಳಿದರು. ಗೋಸ್ವಾಮಿಗಳ ಜನ್ಮ ಜನ್ಮಾಂತರದ ಇಚ್ಛೆ ಪೂರ್ಣವಾಯಿತು. ಇವರಿಗೆ ಭಗವಾನ್ ಶ್ರೀರಾಮನ ತನ್ನ ನಿದೇ ದರ್ಶನವಾಯಿತು. ಬಳಿಕ ಹನುಮಂತನ ಆಜ್ಞೆಯಂತೆ ಇವರು ವಿ ಸಂ ಸಾವಿರದ ಆರುನೂರ ಮೂವತ್ತೊಂದು ಕ್ರಿಸ್ತ ಶಕ ಸಾವಿರದ ಐನೂರ ಎಪ್ಪತ್ತೈದರ ಚೈತ್ರ ಶುಕ್ಲ ಸಪ್ತಮಿ ನವಮಿ ಮಂಗಳವಾರದಂದು ಶ್ರೀರಾಮನ ಚರಿತಮಾನಸವನ್ನು ಬರೆಯಲು ಪ್ರಾರಂಭಿಸಿದರು. ಎರಡು ವರ್ಷ ಏಳು ತಿಂಗಳು ಇಪ್ಪತ್ತಾರು ದಿನಗಳಲ್ಲಿ ಗ್ರಂಥವು ಪೂರ್ಣಗೊಂಡು ಶ್ರೀರಾಮಚರಣಗಳಿಗೆ ಅರ್ಪಿಸಿದರು. ಶ್ರೀರಾಮಚರಿತ ಮಾನಸವಲ್ಲದೆ ವಿನಯಪತ್ರಿಕಾ, ದೋಹಾವಳಿ, ಕವಿತಾವಳಿ ಮುಂತಾದ ಅನೇಕ ಭಕ್ತಿ ಪರಗ್ರಂಥಗಳನ್ನು ಇವರು ರಚಿಸಿದರು. ಧನ್ಯವಾದಗಳು.